ರಾಯಬಾಗ್ ತಾಲೂಕಿನ ಅಳಗವಾಡಿ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ 75ನೇ ವರ್ಷದ ಸರ್ವಸಾಧಾರಣ ಸಭೆ ಜರುಗಿತು. ಈ ಸಂದರ್ಭದಲ್ಲಿ 2006ರಲ್ಲಿ ಮುಚ್ಚುವ ಹಂತದಲ್ಲಿದ್ದ ಕೃಷಿ ಪತ್ತಿನ ಸಹಕಾರ ಸಂಘ 22 ಲಕ್ಷ ಲಾಭ ಹೊಂದಿ ಲೆಕ್ಕ ಪರಿಶೋಧನೆಯಲ್ಲಿ ಸತತ ಎ ಗ್ರೇಡ್ ಪಡೆದಿರುವುದು ಹೆಮ್ಮೆಯ ವಿಷಯ ಎಂದು ಪ್ರೊಫೆಸರ್ ಹನುಮಂತ್ ಗುರವ್ ಹೇಳಿದರು.
ನಾವು ತಯಾರು ಮಾಡ್ಕೊಳ್ಳಲಿಲ್ಲ ಅಂದ್ರೆ ಭೂಮಿ ಎಲ್ಲವನ್ನು ನಮಗೆ ಕೊಟ್ಟಿದೆ ಬಂಧುಗಳೇ. ಭೂಮಿ ಭಾರತದಲ್ಲಿ ಇರ್ತಕ್ಕಂಥ ನೀರು ಜಗತ್ತಿನ ಯಾವ ದೇಶದಲ್ಲಿಯೂ ಇಂಥ ವ್ಯವಸ್ಥೆ ಇಲ್ಲ. ಭೂಮಿಯಲ್ಲಿ ಬಂಗಾರ ಸಿಗ್ತದೆ, ಕಬ್ಬಿಣ ಸಿಗ್ತದೆ, ಬೆಳ್ಳಿ ಸಿಗ್ತದೆ, ಅಬ್ರಕ್ ಸಿಗ್ತದೆ, ಕಲ್ಲಿದ್ದಲು ಸಿಗ್ತದೆ, ಡಾಂಬರ್ ಸಿಗ್ತದೆ, ಎಲ್ಲಾನು ಸಿಗ್ತದೆ. ಆದ್ರೆ ಭೂಮಿಗೆ ಎಷ್ಟು ನಾವು ಗೌರವವನ್ನು ಕೊಡಬೇಕಾಗಿತ್ತಲ್ಲ, ಸ್ವತಂತ್ರ ಭಾರತದಲ್ಲಿ ಆ ಪ್ರಾಧಾನ್ಯತೆ ಸಿಗಲಿಲ್ಲ. ಇವತ್ತು ರೈತರಿಗೆ ರಾಜ್ಯ ಸರ್ಕಾರ ಬೇರೆ ಬೇರೆ ಯೋಜನೆಗಳನ್ನು ಹಾಕೊಂಡಿದೆ. ನಂದು ಒಂದು ರಿಕ್ವೆಸ್ಟ್ ಏನಂದ್ರೆ, ಇದ್ದಾರೆ ಕೃಷಿ ಡಿಪಾರ್ಟ್ಮೆಂಟ್ ಇದೆ, ನಮ್ಮ ಊರಿನ ಒಂದೊಂದು ಭಾಗಕ್ಕೆ ಒಂದೊಂದು ರೈತರಿಗೆ ಒಂದು 10 ದಿನ ಬೆಳೆಗಳ ಬಗ್ಗೆ, ಬೆಳೆಗಳ ನಿರ್ವಹಣೆ ಬಗ್ಗೆ, ಕಸ ಅದು ಇದು ಇದರ ವ್ಯವಸ್ಥೆಯ ಬಗ್ಗೆ ಒಂದ್ ಸ್ವಲ್ಪ ನಾಲ್ಕಾರು ಸಂಘಗಳಾಗಿದ್ದಾವೆ ಈಗ. ಆ ರೈತರಿಗೆ ಸ್ವಲ್ಪ ಒಂದು 8 ದಿನ ಟ್ರೈನಿಂಗ್ಗಳನ್ನು ಕೊಡಿಸುವುದಕ್ಕೆ ನಿಮ್ಮ ಮಧ್ಯವರ್ತಿ ಬ್ಯಾಂಕನೋ ಅಥವಾ ಕೃಷಿ ಡಿಪಾರ್ಟ್ಮೆಂಟನೋ ಅವುಗಳನ್ನು ಇಟ್ಕೊಂಡು ರೈತರಿಗೆ ಮಾರ್ಗದರ್ಶನ ಮಾಡಿದ್ರೆ ಇಳುವರಿ ಹೆಚ್ಚಾಗ್ತದೆ, ಭೂಮಿಯ ಗುಣಮಟ್ಟ ಹೆಚ್ಚಾಗ್ತದೆ, ನೀರಾವರಿ ಸೌಲಭ್ಯದಲ್ಲಿ ನಾವು ಹೇಗೆ ಮಿತಬಳಕೆಯನ್ನು ಮಾಡಬೇಕು ಎನ್ನುವಂಥದ್ದು ಗೊತ್ತಾಗ್ತದೆ ಬಂಧುಗಳೇ. ಅದೊಂದು ನಮ್ಮೂರಲ್ಲಿ ಹೊಸದಾಗಿ ಪ್ರಾರಂಭ ಆಗಲಿ. ಮೊದಲಿದು ಒಂದೇ ಸಂಘ ಇತ್ತು, ಇವತ್ತು ಊರಲ್ಲಿ ನಾಲ್ಕಾರು ಸಂಘಗಳಾಗಿದ್ದಾವೆ. ಸದಸ್ಯರು ಸಹಿತ ಅಷ್ಟೇ ಸಂಖ್ಯೆಯಲ್ಲಿ ಹೆಚ್ಚಾಗಿದ್ರು. ನಮ್ಮ ರೈತ ಜನ ಬಹಳ ಸತ್ಯವಂತರು, ಬಹಳ ನೀತಿವಂತರು, ಬಹಳ ನ್ಯಾಯವಂತರು. ಮೋಸ ವಂಚನೆ ಇದು ಯಾವುದು ರೈತರಲ್ಲಿ ಕಾಣುವುದೇ ಇಲ್ಲ. ಸುಳ್ಳು ಹೇಳೋದು ಎಲ್ಲಿಯೋ ಸಂದರ್ಭಕ್ಕೆ ತಕ್ಕಂತೆ ಒಂದು ಎರಡು ಇದ್ರೂ ಸಹಿತ ಭೂಮಿ ತಾಯಿಯನ್ನು ನಂಬಿರ್ತಕ್ಕಂಥ ರೈತರಲ್ಲಿ ಯಾವ ತೊಂದರೆಗಳು ಇರೋದಿಲ್ಲ. ತೊಂದರೆಗಳು ವೈಯಕ್ತಿಕವಾಗಿರ್ತಕ್ಕಂಥವುಗಳು ಇದ್ರೂ ಸಹಿತ ಇಂಥ ಸಂಘಗಳು ಇವತ್ತು ಮಧ್ಯವರ್ತಿ ಬ್ಯಾಂಕ, ಇವತ್ತು ಅಪೇಕ್ಷ ಬ್ಯಾಂಕ ಇಡೀ ರಾಷ್ಟ್ರಕ್ಕೆ ಮಾದರಿಯಾಗಿದೆ. ಅಷ್ಟು ಸಹಕಾರ ಸಂಘಗಳು ಕರ್ನಾಟಕದಲ್ಲಿ ಹುಟ್ಟಿಕೊಂಡಿದ್ರು ಸಹಿತ ಎಲ್ಲೇ ಒಂದು 2-5% ನ್ಯೂನ್ಯತೆಗಳಿರಬೇಕು. ಅವುಗಳನ್ನೆಲ್ಲ ನಾವು ಬಿಟ್ಟು ಬಿಡೋಣ, ಒಳ್ಳೆಯ ಸಹಕಾರ ಸಂಘದಲ್ಲಿ ನಾವೆಲ್ಲ ಭಾಗಿಯಾಗೋಣ. 75.
ನಂತರ ಸಂಘದ ಅಧ್ಯಕ್ಷ ಹಾಗೂ ಜಿಲ್ಲಾ ಪಂಚಾಯತ್ ಸದಸ್ಯ ಮಹಾದೇವ್ ಶಿರ್ಗೂರೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಕಳೆದ 40 ವರ್ಷಗಳಿಂದ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನನ್ನ ಸಂಘದ ಅಧ್ಯಕ್ಷರನ್ನಾಗಿ ಮಾಡಿ ನನಗೆ ಹೊಣೆಗಾರಿಕೆಯನ್ನ ನೀಡಿದ್ದೀರಿ ಹಾಗೂ ಸಂಘದ ಸದಸ್ಯರು ಸಾಲಗಳನ್ನ ಸರಿಯಾಗಿ ತುಂಬುತ್ತಾ ಬಂದಿರೋದ್ರಿಂದ ಇಂದು ನಿಮ್ಮೆಲ್ಲರ ಸಹಕಾರದಿಂದ 100% ಸಾಲ ವಸೂಲಿಯೊಂದಿಗೆ ಸಂಘ ಲಾಭ ಗಳಿಸಲು ಸಾಧ್ಯವಾಗಿದೆ ಎಂದರು.
ಅಂತಂದ್ರೆ ಕೇಂದ್ರ ಸರ್ಕಾರ ಹೋದ ವರ್ಷ ನಂತರ ಇಡೀ ದೇಶ ತುಂಬ ಇರತಕ್ಕಂಥ ಎಲ್ಲಾ ಸಂಘಗಳನ್ನು ಒಂದೇ ಹೆಸರಿನಿಂದ ಏನಂತಂದ್ರೆ ಬದಲಾವಣೆ ಮಾಡ್ಯಾವ ಬೈಲಾ ಪ್ರಕಾರ. ಈ ರೀತಿಯಾಗಿ ಹೆಸರುಗಳನ್ನ ಇಟ್ಕೊಂಡು ಇದು ಏನಂತಂದ್ರೆ ಇದು ಗೊಬ್ಬರ ಸಾಲ ಆಗಿರ್ಬೋದು ಅಥವಾ ಟ್ರ್ಯಾಕ್ಟರ್ ಸಾಲ ಆಗಿರ್ಬೋದು, ಮಾಧ್ಯಮಿಕ ಸಾಲ ಆಗಿರ್ಬೋದು, ಆಮೇಲೆ ಬೆಳೆ ಸಾಲ ಆಗಿರ್ಬೋದು, ಈ ಎಲ್ಲಾ ಸಾಲಗಳನ್ನು ಕೊಡೋದ್ರ ಮುಖಾಂತರ ಏನಂತಂದ್ರೆ BDP ಸಾಲ ಆಗಿರ್ಬೋದು, ಎಲ್ಲಾ ಸಾಲಗಳನ್ನು ಕೊಡೋದ್ರ ಮುಖಾಂತರ ಏನಂತಂದ್ರೆ ಸಂಘ ಈಗ ಬಹಳ ಒಂದು ಅಭಿವೃದ್ಧಿಯತ್ತ ಏನಂತಂದ್ರೆ ಇದು ಮುನ್ನುಗ್ಕೊಂಡು ಬಂದಿದೆ. ಈ ನಿಟ್ಟಿನಲ್ಲಿ ಹೇಳಬೇಕು ಅಂತಂದ್ರೆ ಇದು ಈ ವರ್ಷ 31/3/2024ಕ್ಕೆ 22,35,000 ರೂಪಾಯಿ ಲಾಭಗಳನ್ನು ಗಳಿಸಿದೆ. ಇದು ಏನಂತಂದ್ರೆ ಇಲ್ಲಿ ಇರ್ತಕ್ಕ ಎಲ್ಲ ಒಂದು ಉತ್ತಮವಾಗಿ ಕಾರ್ಯನಿರ್ವಹಿಸಿ ಅಂತೇಳಿ ಇದು ನೋಡೋದ್ರಿಂದ ಗೊತ್ತಾಗ್ತೈತಿ. ಇದು ಅಂತಂದ್ರೆ 620 ಒಂದು ರೈತರಿಗೆ 6,53,91,000 ರೂಪಾಯಿ ಏನಂತಂದ್ರೆ ಬೆಳೆ ಸಾಲಗಳನ್ನು ಹಂಚಿಕೆ ಮಾಡಲಾಗಿದೆ ಈ ಒಂದು ಸಂಘದಿಂದ. ಆಮೇಲೆ ಇದ್ರ ಪತ್ತು ಏನಂತಂದ್ರೆ 6 ಕೋಟಿ 97 ಲಕ್ಷ ಐತಿ. ಅದರಲ್ಲಿ 6 ಕೋಟಿ 53 ಲಕ್ಷ ಏನಂತಂದ್ರೆ ಎಲ್ಲಾ ರೈತರಿಗೆ ಏನಂತಂದ್ರೆ ಹಂಚಿಕೆ ಮಾಡಲಾಗಿದೆ. ಅದೇ ರೀತಿಯಾಗಿ ಇಲ್ಲಿ ಏನಂತಂದ್ರೆ ಒಂದು 34 ಲಕ್ಷ ಏನಂತಂದ್ರೆ FD ಠೇವು ಇಟ್ಕೊಂಡಾರ. ಆಮೇಲೆ SB ಠೇವು 10 ಲಕ್ಷ ಐತಿ. ಆಮೇಲೆ ಸ್ವಸಹಾಯ ಸಂಘಗಳ SB ಠೇವು 3 ಲಕ್ಷ.
ಮುಖ್ಯ ಕಾರ್ಯನಿರ್ವಾಹಕ ದುಂಡಪ್ಪ ಹಾಲಾನಿ ವರದಿ ವಾಚನ ಮಂಡಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ಸಂಜೀವ್ ಬ್ಯಾಕುಡೆ, KMM Kannada, Raibag.